ಎರಡು ಇಪ್ಪತ್ತೈದು ಇವು ಸ್ಕೀಮ್ ಗಳಿಗೆ ಕೊಡ್ತಾ ಇದೀವಿ ಇದರ ಜೊತೆಗೆ ಸ್ವಯಂ ಉದ್ಯೋಗ ಎಂಬತ್ತೊಂಬತ್ತು ರೀ ಒಂದು ಶಾಸಕರಿಗ ಹಾ ಒಬ್ಬೊಬ್ಬರ ಶಾಸಕರಿಗೆ ಗಂಗಾ ಕಲ್ಯಾಣ

ಇಂದಿನ ಅವಧಿಯೊಳಗ ಎಂಟರಿಂದ ಹತ್ತ ಕೊಡ್ತಾ ಇದ್ರೊಳಗೆ ಏನ್ರ ಕಮ್ಮಿ ಬಂದ್ರೆ ನನಗೆ ಮತ್ ಕೇಳ್ರಿ ಇಲ್ಲ ಉತ್ತರ ಕೊಡ್ತಾ ಇದ್ದೀನಿ ಅಲ್ಲ

ಈಗ ಅವ್ರು ಕೊಡ್ತಾ ಇರಂತ ಉತ್ತರಕ್ಕೂ ಅಜಗಜಾಂತರವಾದಂತ ವ್ಯತ್ಯಾಸ ಇದೆ ಸದನದ ಸದನಕ್ಕೆ ತಪ್ಪು ಮಾಹಿತಿಯನ್ನು ತಪ್ಪು ಮಾಹಿತಿ ನನಗೆ ಗೊತ್ತಿಲ್ಲ ನನಗೆ ನೀವು ಅನ್ಸ್ಟಾರ್ ಕ್ವಶನ್ಗೆ ಆನ್ಸರ್ ಕೊಟ್ಟಿದ್ದೀರಿ ನಾನು ಕೇಳಿರೋಂತ ಆನ್ಸೇಷನ್ ನಿಮ್ ಶೆಶಿಂದ ನಿಂತಿರ್ಬೇಕಾದ ಅಲ್ಲ ಎ ಸಿ ನಾನು ಈಗ ಕೊಟ್ಟಿದ್ದು ಈಗ ಈಗಲೂ ಕೊಟ್ಟಿದ್ದೀನಿ ಅವರಿಗೆ ಗಮನ ಸಾಲೋ ಚರ್ಚೆ ಮಾಡುವ ಕೇಳಿ ಮತ್ತೆ ಗಮನ ಚರ್ಚೆ ಗಮನ ಸೆಲು ಸುದ್ದಿ ಹೋಗ್ಬೇಕಲ್ಲ ಗಮನ ಸೆಳೆಯೋ ಕ್ಷನ್ ನಿಮ್ಗೆ ಚರ್ಚೆ ಅವಕಾಶ ಕೊಡಿ ಸಾರೆ ಗಮನ ಸೆಳೆಯೋ ಸೂಚನೆಗೆ ನಮ್ದು ಏನು ತೊಂದರೆ ಇಲ್ಲ ಅವರು ಹೇಳಿರುವಂಥ ಆನ್ಸರ್ನೇ ನಾನು ಒಪ್ಕೊಳ್ಳೋಕೆ ನಾನು ಈಗ ತಾಯಿದೀನಿ ಓಕೆ ಅವರು ನನಗೆ ಅನ್ಸ್ಟಾರ್ ಅಲ್ಲಿ ಬೇರೆ ಆನ್ಸರ್ ಕೊಟ್ಟಿದ್ದಾರೆ ಆಯ್ತು

ಪ್ರಶ್ನೆ ಹೇಳ್ತೀನಿ ಕೇಳಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ವಿವಿಧ ಅಭಿವೃದ್ಧಿ ನಿಗಮಗಳು ಯಾವುವು ಸದರಿ ನಿಗಮಗಳಲ್ಲಿ ದೊರೆಯುವ ಯೋಜನೆಗಳ ಮಾಹಿತಿಯನ್ನು ಒದಗಿಸೋದು ಅಂತ ಕೇಳಿದಾನೆ ಎರಡನೇ ಕ್ವಶನ್ ಮೂರು ವರ್ಷಗಳಲ್ಲಿ ಸದಿರ ಅಭಿವೃದ್ಧಿ ನಿಗಮಗಳಿಗೆ ಮೀಸಲಿಟ್ಟ ಅನುದಾನ ಹಾಗೂ ಬಳಕೆ ಆಗಿರುವಂತಹ ಅನುದಾನ ಎಷ್ಟು ಅಂತ ಕೇಳಿದ ವಿವರ ಕೊಟ್ಟಿದ್ದಾರೆ ಅವ್ರಿಗೆ ಹೇಳಿರುವಂತದ್ದು ಎಷ್ಟು ಸಾವಿರ ಕೋಟಿ ಅಂತ ಹೇಳಿದ್ದಾರೆ ನನಗಿಲ್ಲಿ ಕೊಟ್ಟಿರುವಂತದ್ದು ಬೇರೆ ಇದೆ ಹಾಗಾಗಿ ರೈಟಿಂಗ್ ಕೊಟ್ಟರೆ ಸರಿನೋ ಈಗ ಅವ್ರು ಕೊಡ್ತಿರೋ ಹೇಳಿಕೆ ಸರಿನಾ ಯಾವುದು ಎಷ್ಟು ಖರ್ಚಾಗಿದೆ ಪತ್ಸು ವರ್ಷಕ್ಕೆ ವರ್ಷಕ್ಕೆ ಹತ್ತು ನಿಗಮಗಳು ಸೇರಿ ಯಾವ ಯೋಜನೆಗಳಿಗೆ ಏನೇನ್ ಕೊಡ್ತಾ ಇದ್ದೀವಿ ಅಂತ ನಾನು ಹೇಳ್ತಾ ಇದ್ದೀನಿ ಸುಮ್ಮ ಕನ್ಫ್ಯೂಸ್ ಆಗತ್ತೆ ನೀವ್ ಅವಾಗಲೂಸ್ ಮಾಡಿ ಹಿಂಗಾದ್ರೆ ಹೆಂಗ

ಮಾನ್ಯ ಮುಖ್ಯ ಸಚಿವರಲ್ಲಿ ಗಮನವನ್ನ ಸೆಳೀತಾ ಮಾನ್ಯ ಅಧ್ಯಕ್ಷರೇ ಉತ್ತರವನ್ನ ಕೊಟ್ಟಿದ್ದಾರೆ ನಮ್ಮ ಗೌರಿಬಿದ ತಾಲೂಕು ಇಲ್ಲ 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 ಇದು ಗಮನ ಸೆಲೆ ಸೂಚನೆ ಆಯ್ತಲ್ಲ ಸಿಕ್ಕ ಮತ್ತೆ ನೋಡುವ ಆಯ್ತು ಮಾತಾಡಿ ನೀವು ಸೂಚನೆ ಅಲ್ಲ ಮಂತ್ರಿಗಳು ಉತ್ತರನೇ ಕೊಟ್ಟಿಲ್ಲ ಚರ್ಚೆ ಅಲ್ಲ ಗಮನ ಸೇರಲು ಸುಳ್ತಾರೆ ನಮ್ಮ ಗೌರಿಬಿದೂರ್ ತಾಲ್ಲೂಕೇ 30 ಮಾಡಬೇಡಿ ಇದು ಗಮನ ಸೇರಲು ಸೂಚನೆ ಆಗುದಿಲ್ಲ ಅದು ಆ ದಪಡೆ ಮಾತಾಡಿಬೇಕಾ ಎಂಟು ಗಂಟೆಗಲ್ಲಿ ಎಂಟು ಗಂಟೆಗಲ್ಲಿ ಕಾಮ್ಯೂನಿಟಿ ಇದೆ ಮತ್ತೆ बस ಮಾತಾಡಿ ನಮ್ಮ ಗೌರಿಬಿದೂರ್ ತಾಲೂಕು 30 ಪಂಚಾಯಿತಿಗಳಿತ್ತು ನೋಡಿ ಇವತ್ತು ಏನಾದ್ರೂ ಯಾರಿಗೂ ನಾಳೆ ಕಾಲಿಂಗ್ ಟೈಮ್ ಸಿಕ್ಕುದಿಲ್ಲ ಅಷ್ಟೇ ಹೇಳ್ತೇನೆ ಕಾಲಿಂಗ್ ಗೆ ಪಟசாமிಗಡರು ಮಾತಾಡಿ ನೀವು ಮೂವತ್ತೊಂದು ಪಂಚಾಯತಿಗಳಿದ್ದು ವಸತಿ ರೈತರು ಆರು ಸಾವಿರ ಕುಟುಂಬಗಳಿವೆ ನಿವೇಶನ ರೈತರು ಮೂರು ಸಾವಿರಕ್ಕಿಂತ ಹೆಚ್ಚಿನ ಕುಟುಂಬಗಳಿವೆ ಇವೆಲ್ಲ ಕೂಡ ರಾಜೀವ್ ಗಾಂಧಿ ವಸತಿ ರೆಕಾರ್ಡ್ ನಿಗದಿ ದಾಖಲಾಗಿದೆ ಈಗಾಗಲೇ ಮೂರ್ನಾಲ್ಕು ವರ್ಷಗಳಿಂದಲೂ ಕೂಡ ನಿಮಿಷಕ್ಕೆ ಚರ್ಚೆ

ನಿನ್ನೆ ರಾತ್ರಿ ಎಲ್ಲ ಕೂತ್ಕೊಂಡವರ ಹೆಸರೇ ನಾವು ಫಸ್ಟಿಂದ ಹಾಕಿಕೊಂಡು ಬಂದದ್ದು ಯಾರು ಲಾಸ್ಟ್ ತನಕ ಇದ್ರು ಅವರೆಲ್ಲ ಫಸ್ಟ್ ಹಾಕಿಕೊಂಡು ಬಂದೆವು ಅದರಲ್ಲಿ ಅವರ ಫಸ್ಟ್ ಹೆಸರು ಬಂತು ಅವರಲ್ಲಿ ಪ್ರಶ್ನೆ ಕೇಳಿದ್ರು ಉತ್ತರ ಕೊಟ್ಟರು ಇನ್ನೊಮ್ಮೆ ಕೇಳಿದ್ರು ಇನ್ನೊಮ್ಮೆ ಉತ್ತರ ಕೊಟ್ಟರು ಈ ಕಾಲಿಂಗ್ ಈ ರೀತಿ ಚರ್ಚೆ ಮಾಡಿಕೊಂಡು ಬೇರೆ ಚರ್ಚೆ ಮಾಡ್ತಾ ಇದು ಚರ್ಚೆ ಗಮನ ಸೂಚನೆ ಏನು ಈಗ ಒಂದ್ಸಲ ಮಾತಾಡಲಿ ಹೋಗಿ ಪ್ರಶ್ನೆ ಕೇಳಿ

ಸಿ ನಮಗೆ ಏನ್ ಗುರಿಗಳನ್ನು ಕೊಟ್ಟಿದಿರಿ ಆ ಗುರಿ ಪ್ರಕಾರ ಬಂದಿಲ್ಲ ಸರ್ ಮೂವತ್ತಾರು ಮೂವತ್ತೆಂಟು ಮಾತ್ರ ಬಂದಿರುವಂತದ್ದು ಇದು ಮೊದಲನೇದು ಎರಡನೇದು ಎಷ್ಟು ಕಡಿಮೆ ಮಾಡಿಬಿಟ್ಟಿದಿರಿ ಅಂತ ಈ ಹಿಂದೆ ಏನು ವ್ಯವಸ್ಥೆ ಇತ್ತು ಆ ವ್ಯವಸ್ಥೆ ಪ್ರಕಾರ ಕೊಟ್ಟಿದ್ರೆ ನಮಗೆ ತೊಂದರೆ ಆಗ್ತಿರ್ಲಿಲ್ಲ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡಿಬಿಟ್ಟಿದ್ದೀರಿ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಹೇಗೆ ಅಂತ ನಾನು ಹೇಳ್ತೇನೆ ಇನ್ನೂರು ಕೋಟಿ ಕೊಡ್ತಾ ಇದ್ದೆ ಅವಾಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರೊಳಗಡೆ ದೇವರಾಜರು ಅಭಿವೃದ್ಧಿ ನಿಗಮಕ್ಕೆ ಇಪ್ಪತ್ಮೂರು ಇಪ್ಪತ್ನಾಲ್ಕ ನೂರು ಕೋಟಿ ಆಯಿತು ಇಪ್ಪತ್ತೈದಕ್ಕೆ ನೂರು ಕೋಟಿ ಆಯ್ತು ಚರ್ಚೆ ಮಾಡ ಸೊ ಹಾಗಾಗಿ ನಾನು ಹೇಳಕ್ ನಾನು ಹೇಳಕ್ ಒಂದಕ್ಕೆ ಹೊರಟಿರ ಸರ್ ಹಿಂದುಳಿದ ವರ್ಗಗಳ ಇಲಾಖೆಗೆ ಸಂಬಂಧಪಟ್ಟಂತೆ ನೀವು ಹೇಳಿರುವಂಥ ಸಂಗತಿಗಳು ಏನಿದೆ ಇಲ್ಲಿ ಕೊಟ್ಟಿರುವಂಥ ಉತ್ತರಗಳು ಏನಿದೆ ಈ ನಿಗಮಗಳು ಬೇಕೋ ಬೇಡವೋ ಸರಿ ಕ್ಲಾರಿಟಿ ಆಗೋಗ್ಬಿಡ್ಲಿ ಅಂತಷ್ಟೇ ಆಯ್ತು ಇಲ್ಲಿ ಖಾಲಿ ನಿಗಮ ತೋರಿಸಿದಿರಲ್ಲ ಇದು ಬೇಕಾ ಬೇಡ ನಿಗಮಗಳು ಇಲ್ಲ ಇಲ್ಲ ಅಂತ ಹೇಳಿ ಹೇಳಿಬಿಡಿ ಓಕೆ ಇಪ್ಪತ್ತೇಳು ನಿಗಮಗಳಿದೆ ಆಯ್ತು ಈಗ ಸಂಶಿತ ಹೇಳಿ ಈಗ ಈಗ ಹತ್ತು ನಿಗಮಗಳು ಒಂದ್ ಸೆಕೆಂಡ್ ಕುಂದ್ರು ಚನ್ಮಸಮಣ ಕುಂದ್ರಿ ಹತ್ತು ನಿಗಮಗಳು ಇದಾವೆ ಕಾಡುಗೊಲ್ಲ ಸೇರಿ ಹನ್ನೊಂದು ನಿಗಮ ಇದೆ ಹತ್ತು ನಿಗಮಗಳಿಗೆ ಈಗಾಗಲೇ ಪ್ರತಿಯೊಬ್ಬ ಶಾಸಕರಿಗೆ ಸ್ವಾವಲಂಬಿ ಸಾರಥಿ ಇರ್ಬೋದು ಸ್ವಯಂ ಉದ್ಯೋಗ ಇರ್ಬೋದು ಗಂಗಾ ಕಲ್ಯಾಣ ಇರ್ಬೋದು ಹೊಲಿಗೆ ಯಂತ್ರ ಇರ್ಬೋದು ಇವೆಲ್ಲವೂ ಸೇರಿ ಪ್ರತಿಯೊಬ್ಬ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಕನಿಷ್ಠ ಎರಡು ನೂರ ಇಪ್ಪತ್ತೈದು ಪ್ರತಿಯೊಬ್ಬ ಶಾಸಕರಿಗೆ ಕೊಡ್ತಾ ಇದ್ದೀವಿ ಇವು ಹತ್ತು ಸಮಾಧಾನ ಕೇಳೋ ಕೊಡ್ತೀವಿ ಹೇಳಿದ್ದನ್ನ ಕೊಡ್ಲಿಲ್ಲ ಅಂದ್ರೆ ನನಗೆ ಕೇಳಿ ಕೊಡ್ತೀನಿ ಸಭಾಧ್ಯಕ್ಷರೇ ಇನ್ನೂ ಒಂದು ನಾವು ಸಿಇಒ ಅಧ್ಯಕ್ಷತೆ ಒಳಗೆ ಬ್ಯಾಂಕ್ಗಳ ಸಂಯೋಗದೊಂದಿಗೆ ಸ್ವಯಂ ಉದ್ಯೋಗ ಮತ್ತು ಅರಿವು ಶಿಕ್ಷಣ ಸಾಲ ಸಾಲದ ಯೋಜನೆ ಎಲ್ಲವೂ ಸೇರಿ ಒ ಅಧ್ಯಕ್ಷತೆ ಒಳಗೆ ಮಾಡ್ತಾ ಇದ್ದೀವಿ ಅವನ್ನ ಈ ವರ್ಷ ಒಂದು ನೂರ ಒಂಬತ್ತು ಒಂದೊಂದು ಜಿಲ್ಲೆಗೆ ಇವು ಕೊಡ್ತಾ ಇರೋದು ಅದಕ್ಕೆ ಇಷ್ಟು ನಿಗಮಗಳ ಜೊತೆಗೆ ಮತ್ತು ನಮ್ಮ ಚನ್ನಬಸಪ್ಪ ಅವರು ಇದ್ರು ಈ ವರ್ಷ ಹೋದ ವರ್ಷ ನಮಗೂ ಕಮ್ಮಿ ಇದೆ ಮೊದಲನೇ ವರ್ಷ ಮತ್ತು ಏಳನೇ ವರ್ಷ ಆವಾಗ ಮೂರುನೂರ ಮೂವತ್ತೇಳು ಕೋಟಿನೇ ಕೊಟ್ಟಿದ್ದು ನಮಗೂ ಅದಾದಮೇಲೆ ಈ ವರ್ಷ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊಂಡು ಶಾಸಕರ ಬೇಡಿಕೆ ಜಾಸ್ತಿ ಇರೋದ್ರಿಂದ ನನಗೆ ಜಾಸ್ತಿ ಕೊಡ್ಬೇಕಂದಕ್ಕ ಸಾವಿರದ ಏಳ್ನೂರ ಅರವತ್ತೇಳು ಕೋಟಿ ಕೊಟ್ಟಿದ್ದಾರೆ ಹೀಗಾಗಿ ಎಲ್ಲ ನಿಗಮಗಳು ಕೊಟ್ಟಿದೆ ಇನ್ನೂ ಒಂದಿಷ್ಟು ನಿಗಮದ ಹೆಸರು ಹೇಳಿದರು ಅವರು ಆ ನಿಗಮ ನಾವು ಇನ್ನೂ ಒಂದು ಯಾವುದೇ ನಿಗಮ ಮಾಡಬೇಕಾತಂದ್ರೆ ಇಂದಿನ ಅವ್ರ ಸರ್ಕಾರದೊಳಗೆ ಆಗಿದ್ದು ಅವಾಗ ಹೆಂಗಾಗಿತ್ತು ಅಂತಂದರೆ ಬೇರೆ ಪೇಪರ್ನೊಳಗೆ ನಿಗಮಗಳು ಆಗಿಬಿಟ್ಟು ಯಾವುದೇ ಒಂದು ನಿಗಮ ಮಾಡಬೇಕಾದ್ರೆ ಮನೆ ಅಧ್ಯಕ್ಷರೇ ಅದಕ್ಕೆ ಮಿನಿಮಮ್ ಒಂದು ಕಂಪ್ನಿ ರಿಜಿಸ್ಟ್ರೇಷನ್ ಮಾಡಿ ಐದು ಕೋಟಿ ರೂಪಾಯಿ ದುಡ್ಡು ಮಿನಿಮಮ್ ಐದು ಕೋಟಿ ದುಡ್ಡು ಇಟ್ಟು ಆ ಕಂಪ್ನಿ ನಿಗಮಗಳು ಸ್ಥಾಪನೆ ಆಗಬೇಕು ಅವಾಗ ಏನು ಮಾಡಿದ್ರು ಚುನಾವಣೆ ಇದ್ರೊಳಗೆ ಎಲ್ಲ ಕಂಪ್ನಿಗಳು ಪೇಪರ್ದಾಗ ರೆಡಿಯಾಗಿ ರೆಡಿಯಾಗಿ ಬಂದ್ವು ಹೀಗಾಗಿ ಅವಕ್ಕೆ ಆ ನಿಗಮನೂ ಮಾಡಬೇಕು ಆ ನಿಗಮದ ಮಾಡೋ ಅವಶ್ಯಕತೆ ಇದೆ ನೀವು ಕಮಿಟ್ಮೆಂಟ್ ಆಗಿದ್ದರು ನೀವು ಮಾತು ಕೊಟ್ಟೋಗಿದ್ದರು ಅವು ಹಿಂದುಳಿದ ವರ್ಗದ ವಿಚಾರದೊಳಗೆ ಮುಖ್ಯಮಂತ್ರಿಗಳಿಗೆ ಅದು ಕಮಿಟ್ಮೆಂಟ್ ಇದೆ ಹೀಗಾಗಿ ನಾವು ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡಿದ್ದೀನಿ ಅದಕ್ಕೆ ಕಾಲಾವಕಾಶ ಹೇಳಿದ್ದಾರೆ ಅದನ್ನ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಅದನ್ನ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಈ ಗುರು ಇರ್ಬೋದು ಸಮುದಾಯದ ಬಗ್ಗೆ ಸಮುದಾಯದ ಭವನದ ಬಗ್ಗೆ ಹೇಳಿದರು ನಮ್ಮ ಇತಿಮಿತಿಯೊಳಗೆ ಸಮುದಾಯ ಭವನ ಏನಾಗಿದೆ ಹಿಂದಿನ ಹಿಂದಿನ ಸರ್ಕಾರದ ಕನಿಷ್ಠ ಒಂದು ಆರುನೂರಿಂದ ಏಳ್ನೂರು ಕೋಟಿ ರೂಪಾಯಿ ದುಡ್ಡು ಅಪ್ರೂವ್ ಮಾಡಿ ಕೊಟ್ಟಿದ್ದಾರೆ ಅದಕ್ಕೆ ನಮ್ಗೆ ಆ ಪೇಮೆಂಟ್ ಕೊಡ್ತಾ ಕೊಡಕ್ಕಾಗ್ತಾ ಇಲ್ಲ ಅರ್ಧಮರ್ಧ ಆಗಿದಾವೆ ಸಮುದಾಯ ಭವನಗಳು ಅದಕ್ಕೆ ಅದಕ್ಕೆ ನಮಗೆ ಈ ಸತಿ ಬರೀ ನೂರ ಒಂಬತ್ತು ಕೋಟಿ ಐವತ್ತು ಕೋಟಿ ಆ ಹಿಂದಿನ ಸಮುದಾಯ ಭವನಕ್ಕೆ ದುಡ್ಡು ಪೇಮೆಂಟ್ ಮಾಡಲಿಕ್ಕೆ ಐವತ್ತು ಕೋಟಿ ಇಟ್ಕೊಂಡಿದ್ವಿ ಉಳಿದಿದ್ದನ್ನು ಹೊಸದ ಕೊಡಬೇಕಂತ ಅದನ್ನು ನಾನು ಮುಖ್ಯಮಂತ್ರಿಗಳಿಗೆ ಕೇಳಿದ್ದೀನಿ ಈ ಸತಿ ನನಗೆ ಹೆಚ್ಚು ಅನುದಾನ ಕೊಡಬೇಕಂತ ವಿನಂತಿಯನ್ನು ಮಾಡಿದ್ವಿ ಅದು ನನ್ನ ಅನುದಾನದ ಇತಿಮಿತಿಯೊಳಗೆ ಅದನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ